ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೆನ್. ಜೀವವ ನೀಡುವ ವಾಕ್ಯಗಳು ನಿಮ್ಮಲ್ಲಿರುವಾಗ ನಿಮ್ಮನ್ನು ಬಿಟ್ಟು ನಾನೆಲ್ಲಿ ಹೋಗಲಿ ಯೇಸುದೇವಾ. ಜೀವವ ನೀಡುವ ವಾಕ್ಯಗಳು ನಿಮ್ಮಲ್ಲಿರುವಾಗ ನಿಮ್ಮನ್ನು ಬಿಟ್ಟು ನಾನೆಲ್ಲಿ ಹೋಗಲಿ ಯೇಸುದೇವಾ. ಹಲ್ಲೆಲೂಯಾ, ಹಲ್ಲೆಲೂಯಾ, ಆಮೇನ್. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಈ ದಿನದ ಮುಂಜಾನೆಯ ಜೀವಸ್ವರ ರೋಮನರಿಗೆ ಬರೆದ ಪತ್ರ 15ನೇ ಅಧ್ಯಾಯ. ದೇವರಿಗೆ ಸ್ತೋತ್ರವಾಗಲಿ. ರೋಮನರಿಗೆ ಬರೆದ ಪತ್ರ 1ನೇ ಅಧ್ಯಾಯದಿಂದ ಪ್ರಾರಂಭ ಮಾಡಿ ದೇವರ ಕೃಪೆಯಿಂದ 15ನೇ ಅಧ್ಯಾಯಕ್ಕೆ ಬಂದಿದ್ದೇವೆ. ವಿಶ್ವಾಸದಲ್ಲಿ ದೃಢವಾಗಿರುವ ನಾವು ನಮ್ಮ ಹಿತವನ್ನೇ ಬಯಸದೆ ವಿಶ್ವಾಸದಲ್ಲಿ ದೃಢ ಇಲ್ಲದವರ ಲೋಪದೋಷಗಳನ್ನು ಸಹಿಸಿಕೊಳ್ಳಬೇಕು. ಒಂದು ಕುಟುಂಬದಲ್ಲಿ, ಒಂದು ತಂಡದಲ್ಲಿ, ಒಂದು ಸಮೂಹದಲ್ಲಿ ಜನರು ವಿಶ್ವಾಸದಲ್ಲಿ ಅಥವಾ ಅವರವರ ವೈಯಕ್ತಿಕ ಅಭಿಪ್ರಾಯಗಳ ಬಗ್ಗೆ ಭಿನ್ನ ಭೇದಗಳಿರುತ್ತೆ. ನಿನ್ನ ಜೊತೆ ಇರುವವರು ವಿಶ್ವಾಸದಲ್ಲಿ ದೃಢ ಇಲ್ಲದಿದ್ದರೂ ಸಹ ಅವರನ್ನು ನಿನ್ನೊಟ್ಟಿಗೆ ಸೇರಿಸಿಕೊ. ನಿನ್ನ ವಿಶ್ವಾಸವನ್ನು ನೋಡಿ ಅವನ ವಿಶ್ವಾಸ ಬಲ ಹೊಂದಬಹುದು. ಒಬ್ಬರಿಗಿಂತ ಇಬ್ಬರು ಲೇಸು. ಕಾರಣ, ಒಬ್ಬನು ಬಿದ್ದು ಹೋದರೆ ಮತ್ತೊಬ್ಬನು ಅವನನ್ನು ಎತ್ತಿ ನಿಲ್ಲಿಸಲು ಸಹಾಯಕವಾಗುತ್ತದೆ ಎಂಬುದಾಗಿ. ನಮ್ಮಲ್ಲಿ ಪ್ರತಿಯೊಬ್ಬನು ತನ್ನ ನೆರೆಯವನ ಹಿತವನ್ನೇ ಬಯಸಿ ವಿಶ್ವಾಸದಲ್ಲಿ ಅವನು ಮತ್ತಷ್ಟು ಪ್ರವರ್ಧಿಸುವಂತೆ ನೆರವಾಗಬೇಕು. ಕ್ರಿಸ್ತ ಯೇಸು ತಮ್ಮ ಸ್ವಂತ ಹಿತವನ್ನು ಎಂದಿಗೂ ಬಯಸಲಿಲ್ಲ. ದೇವರೇ, ನಿಮ್ಮನ್ನು ದೂಷಿಸಿದವರ ದೂಷಣೆಗಳು ನನ್ನ ಮೇಲೆ ಎರಗಿವೆ. ದೇವರ ದೂಷಣೆಗಳು ಯೇಸುವಿನ ಮೇಲೆ ಎರಗಿವೆ. ಅಂದರೆ ಯೇಸು ಎಲ್ಲ ದೂಷಣೆಗಳನ್ನು ತನ್ನ ಶರೀರದ ಮೇಲೆ ಹೊತ್ತುಕೊಂಡರು. ಪ್ರಾಚೀನ ಗ್ರಂಥಗಳಲ್ಲಿ ಬರೆದಿರುವುದೆಲ್ಲವೂ ನಮ್ಮ ಉಪದೇಶಕ್ಕಾಗಿಯೇ ಬರೆಯಲಾಗಿದೆ. ಪವಿತ್ರ ಗ್ರಂಥ ಪಠಣದಿಂದ, ಪವಿತ್ರ ಗ್ರಂಥ ಓದಲೇಬೇಕು, ದೇವರ ವಾಕ್ಯ ಓದಲೇಬೇಕು, ಅದನ್ನು ಧ್ಯಾನಿಸಬೇಕು, ಅದರ ಅರ್ಥವನ್ನು ತಿಳಿದುಕೊಳ್ಳಬೇಕು. ಈಗ ನಾವು ಮಾಡ್ತಿರೋದು ಅದೇ ಕೆಲಸ ಅಲ್ವಾ? ಪ್ರೇಷಿತರ ಕಾರ್ಯಕಲಾಪಗಳು 1ನೇ ಅಧ್ಯಾಯದಿಂದ ಪ್ರಾರಂಭ ಮಾಡಿ ಪ್ರೇಷಿತರ ಕಾರ್ಯಕಲಾಪಗಳ ಪಠಣವನ್ನು ಮುಗಿಸಿದೆವು. ಈಗ ರೋಮನರಿಗೆ ಬಂದಿದ್ದೇವೆ. ಪವಿತ್ರ ಗ್ರಂಥ ಪಠಣದಿಂದ ದೊರಕುವ ಸ್ಥೈರಣೆ, ಉತ್ತೇಜನದಿಂದಾಗಿ ನಾವು ನಿರೀಕ್ಷೆಯುಳ್ಳವರಾಗಿರಬೇಕೆಂದು ಇವೆಲ್ಲ ಬರೆಯಲಾಗಿದೆ. ಆ ಸ್ಥೈರಣೆ ಉತ್ತೇಜನದ ಮೂಲವಾಗಿರುವ ದೇವರು ನೀವೆಲ್ಲರೂ ಕ್ರಿಸ್ತ ಯೇಸುವನ್ನು ಅನುಸರಿಸುತ್ತಾ ಒಮ್ಮನಸ್ಸಿನಿಂದ ಬಾಳುವಂತೆ ಮಾಡಲಿ. ಕಾರಣ, ಈ ಪವಿತ್ರ ಗ್ರಂಥ ಪವಿತ್ರಾತ್ಮರಿಂದ ರಚಿಸಲ್ಪಟ್ಟಿದ್ದು. ಮನುಷ್ಯರು ದೇವರು ಮಾತನಾಡಿದ ಮಾತುಗಳನ್ನು ಪವಿತ್ರಾತ್ಮ ಭರಿತರಾಗಿ ಕೇಳಿಸಿಕೊಂಡು ಪವಿತ್ರಾತ್ಮರಾಗಿ ಬರೆದಿಟ್ಟಿರುವುದೇ ಪವಿತ್ರ ಗ್ರಂಥವಾಗಿದೆ. ಈ ಪವಿತ್ರ ಗ್ರಂಥ ಬರೆದಿಟ್ಟಿರುವುದು ಈ ಇಂದಿನ ಕಾಲದಲ್ಲಿರುವ ನಮಗೆ ಒಂದು ಧೈರ್ಯ, ಸ್ಥೈರ್ಯ, ಉತ್ತೇಜನ, ವಿಶ್ವಾಸ. ನಮ್ಮ ಪೂರ್ವಿಕರು ಹೇಗೆ ವಿಶ್ವಾಸ ವೀರರಾಗಿ ಜೀವಿಸಿದರು, ನಮ್ಮ ಪೂರ್ವಿಕರು ಶೋಧನೆಗಳನ್ನು ಹೇಗೆ ಜಯಿಸಿದರು. ಹಳೆಯ ಒಡಂಬಡಿಕೆ, ಮಕ್ಕಬಿಯರ ಗ್ರಂಥ, ಪ್ರೇಷಿತರ ಕಾರ್ಯಕಲಾಪಗಳು, ಆದಿ ಧರ್ಮಸಭೆಯಲ್ಲಿ ಶಿಷ್ಯರಿಗೆ ಹಿಂಸೆ ಬಾಧೆಗಳು ಉಂಟಾದಾಗ ತಮ್ಮ ಪ್ರಾಣವನ್ನೇ ಕೊಡಲು ಅವರು ಹೇಗೆ ಧೈರ್ಯ ಸ್ಥೈರ್ಯದಿಂದ ಮುಂದಾದರು, ಯೇಸುವಿಗೆ ಯಾವ ರೀತಿ ನೈಜ ಸಾಕ್ಷಿಗಳಾದರು. ಇದು ನಮ್ಮೆಲ್ಲರ ಜೀವನ ವಿಶ್ವಾಸದಲ್ಲಿ ಬಲವಾಗಿ ಬೇರೂರುವುದಕ್ಕಾಗಿ, ನಮಗೆ ಒಂದು ನಂಬಿಕೆ, ನಿರೀಕ್ಷೆ, ಉತ್ತೇಜನ ನೀಡುವುದಕ್ಕಾಗಿಯೇ ಬರೆಯಲ್ಪಟ್ಟಿದೆ. ಆದ ಕಾರಣ ಪವಿತ್ರ ಗ್ರಂಥವನ್ನು ನಾವು ಓದಿ ಅದರ ಅರ್ಥವನ್ನು ಗ್ರಹಿಸಿಕೊಂಡು ಅದರಂತೆ ಜೀವಿಸಲು ನಮಗೆ ಸಹಾಯವಾಗುತ್ತದೆ. 2 ತಿಮೋತಿ 3ನೇ ಅಧ್ಯಾಯ ವಚನ 16. ಪವಿತ್ರ ಗ್ರಂಥ ದೈವ ಪ್ರೇರಣೆಯಿಂದ ರಚಿತವಾದುದು. ಪವಿತ್ರ ಗ್ರಂಥ ದೇವರ ಪ್ರೇರಣೆಯಿಂದ ರಚಿತವಾದುದು. ಇದು ಮಾನವರ ಜ್ಞಾನದಿಂದ ಬರೆದುದಲ್ಲ. ಆದುದರಿಂದ ಅದು ಪ್ರಬೋಧನೆಗೂ, ಖಂಡನೆಗೂ, ತಿದ್ದುಪಾಟಿಗೂ, ನೀತಿಬೋಧೆಗೂ ಉಪಯುಕ್ತವಾಗಿದೆ. ಪೇತ್ರನು 2 ಪೇತ್ರ ಪೇತ್ರನು ಬರೆದ ಪತ್ರ 2ನೇ ಪೇತ್ರ 1ನೇ ಅಧ್ಯಾಯ ವಚನ 20ರಲ್ಲಿ ನಾವು ಇದನ್ನು ನೋಡ್ತೇವೆ. ನೀವು ಇದನ್ನು ಮುಖ್ಯವಾಗಿ ಜ್ಞಾಪಕದಲ್ಲಿಡಬೇಕು. ಪವಿತ್ರ ಗ್ರಂಥದಲ್ಲಿರುವ ಯಾವ ಪ್ರವಾದನೆಯು ವೈಯಕ್ತಿಕ ವ್ಯಾಖ್ಯಾನದ ವಿಷಯವಲ್ಲ. ಈ ಪವಿತ್ರ ಗ್ರಂಥದಲ್ಲಿ ಬರೆದಿರುವ ಒಂದೊಂದು ವಾಕ್ಯ ಸಂತ ಪೌಲರು ಬರೆದ ಪತ್ರ ಅಂತ ಹೇಳ್ತೀವಿ, ಅದು ಪೌಲರ ವೈಯಕ್ತಿಕ ಮಾತಲ್ಲ. ಪೇತ್ರರು ಬರೆದ ಪತ್ರ, ಯೋಹಾನರು ಬರೆದ ಪತ್ರ ಅವರ ವೈಯಕ್ತಿಕ ವಿಷಯವಲ್ಲ. ಬದಲಿಗೆ ಏಕೆಂದರೆ ಅದರ ಯಾವ ಪ್ರವಾದನೆಯು ಎಂದು ಮಾನವ ಸಂಕಲ್ಪದಿಂದ ಬಂದುದಲ್ಲ. ಆ ಮನುಷ್ಯರು ಪವಿತ್ರಾತ್ಮ ಪ್ರೇರಿತರಾಗಿ ದೇವರಿಂದ ಪಡೆದ ವಾಕ್ಯವನ್ನೇ ಮಾತನಾಡಿದರು. ಮಾತನಾಡುವವರು ನೀವಲ್ಲ, ತಂದೆಯ ಆತ್ಮವೇ ನಿಮ್ಮೊಳಗಿದ್ದು ಮಾತನಾಡುವರು ಎಂಬ ವಾಕ್ಯ ನೆರವೇರುವಂತೆ ಪವಿತ್ರಾತ್ಮರೇ ಪಂಚಶತಮ ಹಬ್ಬದ ದಿನ ಇಳಿದು ಬಂದ ಪರಿಶುದ್ಧಾತ್ಮರು ಪ್ರೇಷಿತರೊಳಗಿದ್ದು ಅವರ ನಾಲಿಗೆಯನ್ನು ವಶಪಡಿಸಿಕೊಂಡು ಅವರ ಜೀವಿತದ ಮಾರ್ಗದರ್ಶಕರಾಗಿ ಪವಿತ್ರಾತ್ಮ ಪ್ರೇರೇಪಣೆಯಿಂದ ಲಿಖಿತವಾದದ್ದಾಗಿದೆ. ಈ ಪವಿತ್ರ ಗ್ರಂಥದ ಮೂಲ ಕರ್ತೃ ದೇವರು, ಅದನ್ನು ರಚಿಸಿದವು ಪವಿತ್ರಾತ್ಮರು. ಮನುಷ್ಯನು ಬರೀ ಸಾಧನ ಮಾತ್ರ ಅಷ್ಟೇ. Praise the Lord, hallelujah. ಈ ಪವಿತ್ರ ಗ್ರಂಥ ನಮಗೆ ತಿದ್ದುಪಾಟಿಗೆ, ನೀತಿ ಬೋಧೆಗೆ, ಖಂಡನೆಗೆ, ದಂಡನೆಗೆ ತಕ್ಕದ್ದಾಗಿದೆ.
7ನೇ ವಚನ, ಅನ್ಯ ಧರ್ಮೀಯರಿಗೆ ಆನಂದ ಸಂದೇಶ. ಈ ಸುವಾರ್ತೆ, ಶುಭ ಸಂದೇಶ ಅನ್ಯ ಧರ್ಮೀಯರಿಗೆ ಆನಂದ ತರುವಂತ ಸಂದೇಶವಾಗಿದೆ. ಅನ್ಯ ಧರ್ಮೀಯರಿಗೆ ನಾವು ಕೊಡುವಂತ ಸಂದೇಶ ಏನು? ಯೇಸು ನಿನ್ನ ಪಾಪಗಳನ್ನು ಕ್ಷಮಿಸುತ್ತಾರೆ, ಯೇಸು ನಿನ್ನ ರಕ್ಷಕ, ಯೇಸು ನಿನ್ನ ರೋಗಗಳನ್ನು ಗುಣಪಡಿಸುತ್ತಾರೆ, ಯೇಸು ನಿನ್ನನ್ನು ಪ್ರೀತಿಸುತ್ತಾರೆ. ಈ ಶುಭ ವಾರ್ತೆಯನ್ನು ಅವರಿಗೆ ಹೇಳಿ ಅವರ ಪಾಪದ ಕಟ್ಟುಗಳಿಂದ ಬಿಡುಗಡೆ ಮಾಡಿ ದೇವರ ರಾಜ್ಯಕ್ಕೆ ಕರೆತರುವುದೇ ಶುಭ ಸಂದೇಶದ ಮೂಲ ಉದ್ದೇಶವಾಗಿದೆ. ಕ್ರಿಸ್ತ ಯೇಸು ನಿಮ್ಮನ್ನು ಅಂಗೀಕರಿಸಿದಂತೆ ದೇವರ ಮಹಿಮೆಗಾಗಿ ನೀವು ಸಹ ಒಬ್ಬರನ್ನೊಬ್ಬರು ಅಂಗೀಕರಿಸಿರಿ. ದೇವರು ನಮ್ಮ ಪಿತೃಗಳಿಗೆ ಮಾಡಿದ ವಾಗ್ದಾನಗಳನ್ನು ನೆರವೇರಿಸಿ ತಮ್ಮ ಪ್ರಾಮಾಣಿಕತೆಯನ್ನು ವ್ಯಕ್ತಪಡಿಸುವಂತೆ ದೇವರು ತೋರಿದ ಕರುಣೆಗಾಗಿ ಅವರನ್ನು ಯಹೂದ್ಯರಲ್ಲದವರು ಸಹ ಸ್ತುತಿಸಲು ಸಾಧ್ಯವಾಗುವಂತೆ ಕ್ರಿಸ್ತ ಯೇಸು ಯಹೂದ್ಯರಿಗೆ ಅಧೀನರಾದರು. ದೇವರು ಮಾಡಿದ ವಾಗ್ದಾನ ಸಕಲ ಜಾತಿ ಜನಾಂಗಗಳಲ್ಲಿ ನೆರವೇರುವಂತೆ ನಾನು ಹಿಂದಿನ ಚಾಪ್ಟರ್ಗಳಲ್ಲಿ ಹೇಳಿದೆ. ದೇವರ ವಾಗ್ದಾನ, ಅಬ್ರಹಾಮನಿಗೆ ಬಂದ ವಾಗ್ದಾನ, ಜಗದ ಎಲ್ಲ ಜನಾಂಗಗಳು ನಿನ್ನ ಮುಖೇನ ಆಶೀರ್ವದಿಸಲ್ಪಡುವುದು. ಅಬ್ರಹಾಮನ ಮಗ ಇಸಾಕ, ಇಸಾಕನ ಮಗ ಯಾಕೋಬ, ಯಾಕೋಬನ 12 ಮಕ್ಕಳು, 12 ಗೋತ್ರಗಳು ಪ್ರಪಂಚದಾದ್ಯಂತ ಹಬ್ಬಿ ಹರಡಿರುವ ಜನಾಂಗವಾಗಿದೆ. ಅವರೆಲ್ಲರಿಗೂ ವಿಶ್ವಾಸದ ತಂದೆ ಅಬ್ರಹಾಮನ ಆಶೀರ್ವಾದ ಅವರ ಮೇಲೆ ಇದೆ. ಅವರು ಯೇಸುವನ್ನ ನಂಬಿದರೂ ನಂಬದೆ ಹೋದರು ಆ ವಾಗ್ದಾನ ಅವರಲ್ಲಿ ನೆರವೇರಬೇಕು. ಅದಕ್ಕಾಗಿ ಆ ಯಹೂದ್ಯರಲ್ಲದವರು ಯೇಸುವನ್ನ ಸ್ವೀಕರಿಸುವಂತೆ ಶುಭ ಸಂದೇಶ ಅನ್ಯ ಜನರಿಗೂ ಪ್ರಬೋಧನೆ, ಸುವಾರ್ತೆ ಸಾರಲಾಯಿತು. ಈ ಕಾರಣದಿಂದ ನಾನು ಯಹೂದ್ಯರಲ್ಲದವರ ನಡುವೆ ನಿಮ್ಮನ್ನು ಕೊಂಡಾಡುವೆನು, ನಿನ್ನ ನಾಮವನ್ನು ಸಂಕೀರ್ತಿಸುವೆನು. ಅನ್ಯಧರ್ಮೀಯರೇ, ದೇವ ಜನರೊಡನೆ ಸೇರಿ ಆನಂದಿಸಿರಿ. ಅನ್ಯಧರ್ಮೀಯರೇ, ನೀವೆಲ್ಲರೂ ಪ್ರಭುವನ್ನು ಸ್ತುತಿಸಿರಿ. ಕೀರ್ತನೆ 117 ವಚನ 1, ಸಮಸ್ತ ರಾಷ್ಟ್ರಗಳೇ, ಸಕಲ ಸರ್ವ ಜನಾಂಗಗಳೇ ಪ್ರಭುವನ್ನು ಕೊಂಡಾಡಿ, ಪ್ರಭುವನ್ನು ಕೊಂಡಾಡಿ. ಈ ಪ್ರಭು ಯೇಸುವನ್ನ ಕೊಂಡಾಡುವುದು ಯಾವುದೇ ಒಂದು ಕ್ರೈಸ್ತ ಧರ್ಮಕ್ಕೆ ಮಾತ್ರ ಸೀಮಿತವಲ್ಲ. ಸಕಲ ಜಾತಿ ಜನಾಂಗಗಳು, ಭೂಲೋಕದ ಸಮಸ್ತ ರಾಷ್ಟ್ರಗಳು ಪ್ರಭುವನ್ನ ಕೊಂಡಾಡಲಿ ಎಂದು ಕೀರ್ತನೆ 117 ವಚನ 1ರಲ್ಲಿ ನಾವು ನೋಡುತ್ತೇವೆ. ಈ ಘಟನೆ ನೆರವೇರುವುದನ್ನು ನಾವು ಎಲ್ಲಿ ನೋಡುತ್ತೇವೆ ಅನ್ನುವುದಾದರೆ ಪ್ರಕಟಣಾ ಗ್ರಂಥ 5ನೇ ಅಧ್ಯಾಯದಲ್ಲಿ ನಾವು ನೋಡ್ತೇವೆ. ಪ್ರಕಟಣಾ ಗ್ರಂಥ 5ನೇ ಅಧ್ಯಾಯದಲ್ಲಿ ಯೋಹಾನರಿಗೆ ಒಂದು ದರ್ಶನ. ಸರ್ವೇಶ್ವರ ಸ್ವಾಮಿ ಸಿಂಹಾಸನ ರೂಢನಾಗಿರುವಾಗ 4 ಜೀವಿಗಳು ಅವರ ಸುತ್ತಲೂ, ಲಕ್ಷೋಪಲಕ್ಷ ದೇವದೂತರುಗಳು, 24 ಮಂದಿ ಸಭಾಪ್ರಮುಖರು, ಹೀಗೆ ಇರುವ ಒಂದು ಸಭೆಯ ಮಧ್ಯದಲ್ಲಿ ಸರ್ವೇಶ್ವರನ ಕೈಯಲ್ಲಿ ಒಂದು ಸುರುಳಿ ಇತ್ತು. ಈ ಸುರುಳಿಯನ್ನು ಬಿಚ್ಚಬಲ್ಲವರು ಯಾರು ಎಂದಾಗ ಅಲ್ಲಿ ಯಾರೂ ಮುಂದೆ ಬರದೆ ಎಲ್ಲರೂ ವಿಸ್ಮಯರಾಗಿರುವಾಗ ಆಗ ಒಂದು ದೇವದೂತ ಯೋಹಾನನಿಗೆ ಹೇಳುತ್ತಾನೆ, ಅಳಬೇಡ, ಇಗೋ ಯೂದ ಕುಲದ ಸಿಂಹ ಜೆಸ್ಸೆಯನ ಬುಡದಿಂದ ಚಿಗುರೊಂದು ಬರುವುದು, ಅದು ಸಕಲ ಜಾತಿ ಜನಾಂಗಗಳನ್ನು ತನ್ನೆಡೆಗೆ ಆಕರ್ಷಿಸಿಕೊಳ್ಳುವುದು. ಯೂದ ಕುಲದ ಸಿಂಹ ಯಜ್ಞದ ಕುರಿಮರಿಯಾದಾತನು ಆ ಸುರುಳಿಯನ್ನು ಬಿಚ್ಚಲು ಯೋಗ್ಯನು, ಅದರ ಮುದ್ರೆಗಳನ್ನು ಒಡೆಯತಕ್ಕವನು ಎಂದಾಗ ಸ್ನಾನಿಕ ಯೋಹಾನರು ನೋಡುತ್ತಾರೆ, ಆ ಸಿಂಹಾಸನದ ಮಧ್ಯಭಾಗದಲ್ಲಿ ಒಂದು ಕುರಿಮರಿ, ಈಗಾಗಲೇ ವಧಿಸಲ್ಪಟ್ಟ ಕುರಿಮರಿ. ಆ ಕುರಿಮರಿ ಪ್ರಭು ಯೇಸುವೇ ಆಗಿದ್ದಾರೆ. ಪ್ರಕಟಣಾ ಗ್ರಂಥ 5ನೇ ಅಧ್ಯಾಯ ವಚನ 9, ಅವರು ಹೊಸ ಗೀತೆಯನ್ನು ಹಾಡುತ್ತಿದ್ದರು, ಸುರುಳಿಯನ್ನು ಸ್ವೀಕರಿಸಲು ನೀ ಯೋಗ್ಯನು, ಅದರ ಮುದ್ರೆಗಳನ್ನು ಮುರಿಯಲು ನೀ ಶಕ್ತನು, ಸಮರ್ಪಿಸಿಕೊಂಡಿರುವೆ ನಿನ್ನನ್ನೇ ನೀ ಬಲಿಯರ್ಪಣೆಯಾಗಿ ಸಕಲ ದೇಶ ಭಾಷೆ ಕುಲ ಗೋತ್ರಗಳಿಂದ, ಭೂಲೋಕದ ಎಲ್ಲ ದೇಶ ಭಾಷೆ ಗೋತ್ರಗಳಿಂದ ಕೊಂಡುಕೊಂಡಿರುವೆ ಮಾನವರನ್ನು ನಿನ್ನ ರಕ್ತದಿಂದ. Praise the Lord. ಯೇಸು ಇಡೀ ಅದಕ್ಕಾಗಿ ನೋಡಿ, ಅನ್ಯಧರ್ಮೀಯರೇ ನೀವೆಲ್ಲರೂ ಎಲ್ಲರೂ ಪ್ರಭುವನ್ನ ಸ್ತುತಿಸಿರಿ. ಮಗದೊಂದು ಕಡೆ ಯೆಶಾಯನು ಹೀಗೆನ್ನುತ್ತಾನೆ, ರೋಮ 15:12, ಜೆಸ್ಸೆಯನ ವಂಶಜನು ಬರುವನು, ಅನ್ಯ ಜನಾಂಗಗಳನ್ನು ಆಳುವವನು ಉದಯಿಸುವನು, ಆ ಜನಾಂಗಗಳು ಆತನಲ್ಲೇ ಭರವಸೆ ಇಡುವುವು. ಆತನಲ್ಲೇ ಸಕಲ ಜಾತಿ ಕುಲ ಭಾಷೆ ಗೋತ್ರಗಳ ಜನರು ಹೇಳುವರು, ಯೇಸುವಿನ ರಕ್ತದಿಂದ ನಾವು ಕ್ರಯಕ್ಕೆ ಕೊಳ್ಳಲ್ಪಟ್ಟಿದ್ದೇವೆ, ಯೇಸುವಿನ ರಕ್ತದಿಂದ ನಾವು ನೀತಿವಂತರೆಂದು ಎಣಿಕೆ ಮಾಡಲ್ಪಟ್ಟಿದ್ದೇವೆ, ಯೇಸುವಿನ ರಕ್ತದಿಂದ ನಾವು ದೇವರ ರಾಜ್ಯಕ್ಕೆ ಹಕ್ಕು ಬಾಧ್ಯತೆ ಉಳ್ಳವರಾಗಿದ್ದೇವೆ ಎಂಬುದಾಗಿ. ಭರವಸೆಯ ಮೂಲವಾಗಿರುವ ದೇವರಲ್ಲಿರುವ ನಮ್ಮ ವಿಶ್ವಾಸದ ಮೂಲಕ ಲಭಿಸುವ ಆನಂದವನ್ನು ಶಾಂತಿ ಸಮಾಧಾನವನ್ನು ನಿಮಗೆ ಸಮೃದ್ಧಿಯಾಗಿ ದಯಪಾಲಿಸಲಿ. ನಿಮ್ಮ ಭರವಸೆ ಪವಿತ್ರಾತ್ಮ ಅವರ ಪ್ರಭಾವದಿಂದ ಪ್ರವರ್ಧಿಸುವಂತಾಗಲಿ. ಭರವಸೆಯ ಮೂಲವಾಗಿರುವ ನಮಗೆ ದೇವರು ಕೊಟ್ಟಿರುವ ವಿಶ್ವಾಸ, ಆ ನಂಬಿಕೆ ನಿರೀಕ್ಷೆಯಲ್ಲಿರುವ ನಾವು ಆ ಪವಿತ್ರಾತ್ಮರ ಮುಖಾಂತರ ನಮ್ಮ ವಿಶ್ವಾಸ ಇನ್ನು ಪ್ರವರ್ಧಿಸಲಿ. ಅಂದರೆ 1 ಕೊರಿಂಥ ಈ ವಾಕ್ಯವನ್ನು ಓದೋಣ. ಪವಿತ್ರಾತ್ಮರು ನಮ್ಮೊಳಗೆ ಪ್ರವರ್ಧಿಸಲಿ, ಭರವಸೆಯ ಮೂಲವಾಗಿರುವ ವಿಶ್ವಾಸ. ಇವತ್ತು ನಮ್ಮ ಭರವಸೆಗೆ ಕಾರಣ ವಿಶ್ವಾಸ. ಆ ಪವಿತ್ರಾತ್ಮರಿಂದ ನಾವು ಮುದ್ರಿತರಾಗಿದ್ದೇವೆ. ಪವಿತ್ರಾತ್ಮರು ಆ ಒಂದು ವಿಶ್ವಾಸವನ್ನು ನಮ್ಮಲ್ಲಿ ಇನ್ನೂ ದೃಢವಾಗಿ ಪ್ರವರ್ಧಿಸುವಂತೆ, ಅಂದರೆ ನಮ್ಮನ್ನು ಅದರಲ್ಲಿ ಬಲಶಾಲಿಯನ್ನಾಗಿ ಮಾಡುವವರು ಪವಿತ್ರಾತ್ಮರೇ ಆಗಿದ್ದಾರೆ. Praise the Lord, hallelujah, ಯೇಸುವೆ ಸ್ತೋತ್ರ. 2 ಕೊರಿಂಥ 1ನೇ ಅಧ್ಯಾಯ ವಚನ 21. ನಿಮ್ಮನ್ನು ನಮ್ಮನ್ನು ಕ್ರಿಸ್ತ ಯೇಸುವಿನಲ್ಲಿ ಒಂದಾಗಿಸಿ. ನಿಮ್ಮನ್ನು ನಮ್ಮನ್ನು ಅಂದರೆ ಯಹೂದ್ಯರನ್ನು ಅನ್ಯ ಜನಾಂಗದವರನ್ನು, ಯಹೂದ್ಯರಲ್ಲದವರನ್ನು, ಕ್ರೈಸ್ತರನ್ನು ಅನ್ಯ ಜನಾಂಗದವರನ್ನು ಕ್ರಿಸ್ತ ಯೇಸುವಿನಲ್ಲಿ ಒಂದಾಗಿಸಿ ಸ್ಥಿರಪಡಿಸಿದವರು ದೇವರೇ. ನಮ್ಮನ್ನು ಅಭಿಷೇಕಿಸಿದವರು, ಮೀಸಲಾಗಿಟ್ಟವರು ದೇವರೇ. ಅವರೇ ನಮ್ಮ ಮೇಲೆ ತಮ್ಮ ಮುದ್ರೆಯನ್ನೊತ್ತಿ ನಮ್ಮ ಅಂತರಂಗದಲ್ಲಿ ಪವಿತ್ರಾತ್ಮ ಅವರನ್ನು ಖಾತರಿಯಾಗಿ ಇರಿಸಿದ್ದಾರೆ. ನಾನು ಯೇಸುವನ್ನು ವಿಶ್ವಾಸಿಸುತ್ತೇನೆ, ನನ್ನ ಪಾಪಗಳು ಕ್ಷಮಿಸಲ್ಪಟ್ಟಿದೆ, ನಾನು ನಿತ್ಯ ಜೀವಕ್ಕೆ ಬಾಧ್ಯಸ್ಥಳಾಗಿದ್ದೇನೆ, ನಾನು ಈಗಾಗಲೇ ಖಂಡನೆ ದಂಡನೆಯಿಂದ ತಪ್ಪಿಸಿಕೊಂಡು ಜೀವವನ್ನು ಪಡೆದುಕೊಂಡಿದ್ದೇನೆ. ಇದಕ್ಕೆ ಖಾತರಿ ಏನು? ಇದಕ್ಕೆ ಗ್ಯಾರಂಟಿ ಏನು? ನಮ್ಮೊಳಗೆ ನೆಲೆಸಿರುವ ಪರಿಶುದ್ಧಾತ್ಮರೇ ಆಗಿದ್ದಾರೆ. Praise the Lord, hallelujah. ನಿತ್ಯ ಸಹಾಯಕರಾದ ಪರಿಶುದ್ಧಾತ್ಮರಿಗೆ ಸ್ತೋತ್ರವಾಗಲಿ. ನನ್ನ ಯೇಸು ನನ್ನ ರಕ್ಷಕ, ಅಮೇನ್ ಎಂದು ಹೇಳುವ ಯೇಸು ನಮ್ಮನ್ನು ಕರೆದು ತಂದೆ ದೇವರೊಟ್ಟಿಗೆ ಒಂದಾಗಿಸಿ ಅವರ ಆತ್ಮರನ್ನು ನಮ್ಮಲ್ಲಿರಿಸಿ ಗ್ಯಾರಂಟಿ. ಈಗ ಒಂದು ಪ್ರಾಡಕ್ಟ್ ಮೇಲೆ ISI ಮುದ್ರೆ ಒತ್ತಿದರೆ ಆ ಪ್ರಾಡಕ್ಟ್ ಪರಿಪೂರ್ಣ ಅಂತ ಗುರುತಿಸಲ್ಪಡುತ್ತದೆ. ನಾವು ಯೇಸುವಿಗೆ ಸೇರಿದವರು ಎಂದು ನಮ್ಮನ್ನು ಗುರುತಿಸಲು ನಮ್ಮ ಮೇಲೆ ಮುದ್ರೆಯಾಗಿ ಒತ್ತಲ್ಪಟ್ಟಿರುವ ಪರಿಶುದ್ಧಾತ್ಮರಿಗೆ ಸ್ತೋತ್ರವಾಗಲಿ. ಪವಿತ್ರಾತ್ಮರ ಮುದ್ರೆ ನನ್ನ ಮೇಲಿದೆ, ನಾನು ಪವಿತ್ರಾತ್ಮರಿಂದ ಅಭಿಷೇಕಿಸಲ್ಪಟ್ಟಿದ್ದೇನೆ, ಆಮೇನ್ ಎಂದು ಟೈಪ್ ಮಾಡುವ. ಕರ್ತರಾದ ಯೇಸುವೇ, ಮುಂಜಾನೆ ಜೀವಸ್ವರವನ್ನು ಆಲಿಸುತ್ತಿರುವ ಪ್ರತಿಯೊಬ್ಬ ಸಹೋದರ ಸಹೋದರಿ ಅವರ ಕುಟುಂಬಗಳನ್ನು ನಿಮ್ಮ ಕರಗಳಿಗೆ ಸಮರ್ಪಿಸುತ್ತೇನೆ. ಆಕಾಶವೇ, ಆಕಾಶದಲ್ಲಿರುವ ಆಕಾಶ ಮಂಡಲವೇ ಸರ್ವೇಶ್ವರನನ್ನು ಸ್ತುತಿ ಮಾಡು. ಸೂರ್ಯ ಚಂದ್ರ ನಕ್ಷತ್ರಗಳೇ ಸರ್ವೇಶ್ವರನನ್ನು ಸ್ತುತಿ ಮಾಡಿರಿ. ಭೂಮಂಡಲವೇ ದೇವರನ್ನು ಸ್ತುತಿ ಮಾಡು. ದೇವರ ಸಕಲ ಸೃಷ್ಟಿಗಳೇ ದೇವರನ್ನು ಸ್ತುತಿ ಮಾಡು. ಜಲರಾಶಿಗಳೇ ದೇವರನ್ನು ಸ್ತುತಿ ಮಾಡು. ಸಮುದ್ರದಲ್ಲಿರುವ ಸಕಲ ಜೀವ ಜಂತುಗಳೇ ದೇವರನ್ನು ಸ್ತುತಿ ಮಾಡಿರಿ. ಅರಸರುಗಳೇ, ಅಧಿಕಾರಿಗಳೇ, ಯುವಕರೇ, ಯುವತಿಯರೇ, ಚಿಕ್ಕ ಮಕ್ಕಳು ಮೊದಲ್ಗೊಂಡು ಮುದುಕರು, ವಯಸ್ಸಾದವರು ಎಲ್ಲರೂ ದೇವರನ್ನ ಸ್ತುತಿ ಮಾಡಲಿ ಎಂಬ ವಾಕ್ಯದಂತೆ ಸರ್ವ ಜಾತಿ ಜನಾಂಗಗಳು, ಕುಲ ಗೋತ್ರ ಭಾಷೆಗಳು ಯೇಸುವೇ ಏಕೈಕ ರಕ್ಷಕ ಎಂದು ವಿಶ್ವಾಸಿಸಿ ಅವರು ನಿತ್ಯ ಜೀವದ ಮುದ್ರೆಯನ್ನು ಹೊಂದಿಕೊಳ್ಳುವಂತೆ ಪರಿಶುದ್ಧಾತ್ಮರು ಅವರಲ್ಲಿ ಕಾರ್ಯ ಮಾಡಲಿ. ಈ ಸಮಯದಲ್ಲಿ ಪವಿತ್ರಾತ್ಮರ ಬಿರುಗಾಳಿ ನಮ್ಮ ಮಧ್ಯದಲ್ಲಿ ಬೀಸಲ್ಪಡಲಿ. ಯೋವೇಲ 2:28 ಅಂತಿಮ ದಿನಗಳಲ್ಲಿ ಎಲ್ಲಾ ಮಾನವರ ಮೇಲೆ ನನ್ನ ಆತ್ಮರನ್ನ ಸುರಿಸುವೆನೆಂಬ ವಾಗ್ದಾನದಂತೆ ರಕ್ತ ಮಾಂಸವುಳ್ಳ ಪ್ರತಿಯೊಂದು ಶರೀರದ ಮೇಲೆ ಪರಿಶುದ್ಧಾತ್ಮರು, ರಕ್ಷಣೆಯ ಆತ್ಮರು ಕಾರ್ಯ ಮಾಡುವಂತಾಗಲಿ. ಅವರ ಮನೋನೇತ್ರಗಳು ತೆರೆಯಲ್ಪಡಲಿ. ಯೇಸುವೇ ನನ್ನ ರಕ್ಷಕ ಎಂದು ಪಾಪಕ್ಕೆ ವಿಮುಖರಾಗಿ ದೇವರಿಗೆ ಅಭಿಮುಖರಾಗಿ ಪರಿಶುದ್ಧವಾದ ಜೀವನವನ್ನು ನಡೆಸಿ ಯೇಸುವಿಗೆ ನೈಜ ಸಾಕ್ಷಿಗಳಾಗುವಂತೆ ಪರಿಶುದ್ಧಾತ್ಮರ ಕೃಪಾವರಗಳು ನಮ್ಮೊಬ್ಬೊಬ್ಬರಲ್ಲಿ ನಮ್ಮ ಹೃನ್ಮನಗಳಲ್ಲಿ ಸುರಿಸಲ್ಪಡುವಂತೆ ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಳ್ಳುತ್ತೇವೆ. ಆಮೇನ್. God bless you.